Friends, welcome back to my YouTube channel. ಕ ಮತ್ತು ಒತ್ತಕ್ಷರ ಪದಗಳ ಸಜಾತಿ ಒತ್ತಕ್ಷರ ಪದಗಳನ್ನು ನೋಡೋಣ. ಸೊ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಕ ಕ ಸಜಾತಿ ಒತ್ತಕ್ಷರ ಪದಗಳನ್ನು ನೋಡೋಣ. ಮೊದಲನೇದಾಗಿ ಒಕ್ಕಲು. ನೋಡಿ, ಒಕ್ಕಲು, ಕಾಗೆ ಕಾವತ್ತು ಬಂದಿದೆ, ಒಕ್ಕಲು. ನೆಕ್ಸ್ಟ್ ಕೊಕ್ಕರೆ, ಕೊಕ್ಕರೆ, ಇದು ಅಷ್ಟೇ ಕಾಗೆ ಕಾವತ್ತು ಬಂದಿದೆ. ಥರ್ಡ್ ಒನ್ ಸಕ್ಕರೆ, ಸಕ್ಕರೆ, ಇದು ಕಾಗೆ ಕಾವತ್ತು ಬಂದಿದೆ. ಫೋರ್ತ್ ಒನ್ ಹಕ್ಕು, ಹಕ್ಕು. ಫಿಫ್ತ್ ಒನ್ ತಕ್ಕಡಿ, ತಕ್ಕಡಿ. ಸಿಕ್ಸ್ತ್ ಒನ್ ಹಕ್ಕಿ, ಕಾಗೆ ಕಾವತ್ತು ಬಂದಿದೆ ನೋಡಿ, ಅಕ್ಕಿ. ಸೆವೆನ್ ಒನ್ ಅಕ್ಕರೆ, ಅಕ್ಕರೆ. ಏಯ್ಟ್ ಒನ್ ಹುಕ್ಕು, ಹುಕ್ಕು. ನೈನ್ ಒನ್ ಪಕ್ಕ, ಪಕ್ಕ. ಓಕೆ, ಟೆಂತ್ ಒನ್ ಒಕ್ಕಲಿಗ, ಒಕ್ಕಲಿಗ. ಓಕೆ, ಲೆವೆನ್ ಒನ್ ಚಕ್ಕುಲಿ, ಚಕ್ಕುಲಿ. ಮತ್ತು ಟ್ವೆಲ್ ಒನ್ ದಿಕ್ಕು, ದಿಕ್ಕು. ತರ್ಟೀನ್ ಒನ್ ತರ್ಟೀನ್ ಒನ್ ಮೆಕ್ಕೆಜೋಳ, ಮೆಕ್ಕೆಜೋಳ, ಕಾಗೆ ಕವತ್ತು ಬಂದಿದೆ, ಮೆಕ್ಕೆಜೋಳ. ಫೋರ್ಟೀನ್ ಒನ್ ಫೋರ್ಟೀನ್ತ್ ಒನ್ ಎಕ್ಕುಂಡಿ, ಎಕ್ಕುಂಡಿ, ಎಕ್ಕುಂಡಿ. ಫಿಫ್ಟೀನ್ ಒನ್ ಬೆಕ್ಕು, ಬೆಕ್ಕು. ಸಿಕ್ಸ್ಟೀನ್ ಚಿಕ್ಕ, ಚಿಕ್ಕ. ಸೆವೆಂಟೀನ್ ಅಕ್ಕರೆ, ಅಕ್ಕರೆ. ಏಯ್ಟೀನ್ ಟಕ್ಕ. ನೈನ್ಟೀನ್ತ್ ಚೆಕ್ಕು, ಚೆಕ್ಕು. ಟ್ವೆಂಟಿ ಮೆಕ್ಕು. ಓಕೆ, ಇದು ಕಾಗೆ ಕಾವತ್ತು ಬಂದಿರುವಂತಹ ಪದಗಳು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಕ್ಷಾಗೆ ಬಂದಿರುವಂತಹ ಪದಗಳು ಅಂದರೆ ಕ್ಷ, ಕ್ಷ ಅಕ್ಷರದ ಪದಗಳು, ಕ್ಷ ಅಕ್ಷರದ ಪದಗಳು. ಓಕೆ, ಕ್ಷ ಅಕ್ಷರದ ಪದಗಳನ್ನು ನೋಡೋಣ. ಮೊದಲನೇದಾಗಿ ಅಕ್ಷರ, ಎರಡನೇದಾಗಿ ಲಕ್ಷ, ಕ್ಷಣ, ಕ್ಷಣ, ಆಯಿತಾ, ಕ್ಷಮೆ, ಕ್ಷಮೆ, ಓಕೆ, ಕ್ಷಮೆ, ಮತ್ತು ರಕ್ಷಣೆ, ರಕ್ಷಣೆ. Okay, one two three four five sixth month Akshaya, Akshaya. Seven month Rakshaka, Rakshaka. Eight month Kshanika, Kshanika. Nine month ಕ್ಷಿಪಣಿ, ಕ್ಷಿಪಣಿ. ಟೆಂತ್ ಮಂತ್ ದಕ್ಷಿಣ, ದಕ್ಷಿಣ. ಲೆವೆನ್ ಮಂತ್ ಭಿಕ್ಷೆ, ಭಿಕ್ಷೆ. ಟ್ವೆಲ್ವ್ ಮಂತ್ ಶಿಕ್ಷಣ, ಶಿಕ್ಷಣ. ತರ್ಟೀನ್ ಮಂತ್ ಪರೀಕ್ಷೆ, ಪರೀಕ್ಷೆ. ಫೋರ್ಟೀನ್ ಮಂತ್ ಯಕ್ಷಗಾನ, ಯಕ್ಷಗಾನ. ಫಿಫ್ಟೀನ್ ಮಂತ್ ನಕ್ಷೆ. ಸಿಕ್ಸ್ಟೀನ್ ಒನ್ ಸಿಕ್ಸ್ಟೀನ್ ಮಂತ್ ನಕ್ಷತ್ರ. ಸೆವೆಂಟೀನ್ ಮಂತ್ ಕ್ಷಮೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.